ಸ್ನೇಹಿತರೆ, ನಾನಿವತ್ತು TheGreenPath ರೆಸ್ಟೋರೆಂಟ್ನಲ್ಲಿ ಪ್ರತಿ ಆದಿತ್ಯವಾರ ನಡೆಯುವ ಆರ್ಗ್ಯಾನಿಕ್ ಸಂತೆ ಅಂದರೆ ಸಾವಯವ ಮೇಳದಲ್ಲಿ ಸಮುದಾಯ ಕುಕ್ಕಿಂಗ್ ಎನ್ನುವ ಕಾರ್ಯಕ್ರಮದಡಿಯಲ್ಲಿ ಗೆಳತಿ ಪ್ರವೀಣಾ ಕುಲಕರ್ಣಿಯವರ ಜೊತೆಗೆ ನಮ್ಮೂರಿನ ವಿಶೇಷದ ಅವಲಕ್ಕಿ ಮನೋಹರವನ್ನು ಮಾಡಿದ್ದು ಮತ್ತು ಅಲ್ಲಿ ಬಂದವರೆಲ್ಲ ಆ ರುಚಿಯನ್ನು ಸವಿದ ಖುಷಿಯ ಕ್ಷಣವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನೋಡಿ, ಇವರೇ ಪ್ರವೀಣಾ ಕುಲಕರ್ಣಿಯವರು, ವಿವಿಧ ಕ್ಷೇತ್ರಗಳಲ್ಲಿ ಪ್ರತಿಭಾನ್ವಿತರು.
ನಾನು ಬಂದೆ. ಅಲ್ಲ, ಇದ್ರದ್ದೇ ಹೇಳೋಣ.
ಹಾ, ಇರುತ್ತೆ. ನೋಡಿ ಸ್ನೇಹಿತರೆ, ನಮ್ಮ ಪ್ರವೀಣ ಕುಲಕರ್ಣಿ ಅವರು ಬಂದಾರೆ ನಮ್ಮ ಜೊತೆಗೆ.
ನಮಸ್ತೆ.
ನಮಸ್ತೆ.
ಅಯ್ಯೋ,
ನೋಡಿ, ಈಗ ಲಕ್ಷ್ಮೀ ಝಾನ್ಸಿ ಭಟ್ ಅವ್ರನ್ನ ಸಮುದಾಯ ಕುಕಿಂಗ್ಗೆ ಕರ್ಕೊಂಡು ಬಂದಿದ್ದೆ ಗ್ರೀನ್ ಪಾತ್ ಆರ್ಗ್ಯಾನಿಕ್ ರೆಸ್ಟೋರೆಂಟ್ ಅಲ್ಲಿ. ಅವರು ನಮ್ಗೊಂದೇನೋ ರುಚಿಯಾಗಿ ಮಾಡ್ಕೊಡ್ತಿದ್ದಾರೆ. ಅದು ಅಡುಗೆ ಯೂಟ್ಯೂಬ್ ಅಲ್ಲಿ ಹಾಕಿದ್ಮೇಲೆ ನೋಡಿರಂತೆ.
ಹೌದು. ಮತ್ತೆ ಇವ್ರ ಜೊತೆಗೆ ನಾನು ಚಂದನ ಟಿವಿಯಲ್ಲಿ
ಆಹಾ ಎಂತ ರುಚಿಲೂ ಕೂಡ ಅವ್ರು ಅಡುಗೆ ಮಾಡಿದ್ರು.
ಅಲ್ಲಿಯೂ ಮಾಡಿದ್ವಿ. ಈಗ ಸುಮಾರು 10 ವರ್ಷ ನಂತರ ಮತ್ತೆ ಮೀಟ್ ಆಗ್ತಾ ಇದೀವಿ.
ಹೌದು, ಎಸ್, ಹೌದು.
ತುಂಬಾ ಖುಷಿ ಆಗುತ್ತೆ. ಇವ್ರ ಜೊತೆಗೆ ಅಡುಗೆ ಮಾಡೋದಂದ್ರೆ ನಮಗೂ ತುಂಬಾ ಖುಷಿ. ಇವರು ತುಂಬಾ ಪ್ರವೀಣರು ಇವರು.
ಹಾಗೇನಿಲ್ಲ, ಇವರೇ ಅಡುಗೆ ಪ್ರವೀಣರು ಇವರು.
ತುಂಬಾ ಖುಷಿ ಆಗುತ್ತೆ. ಏನೇನ್ ಮಾಡ್ತೀವಿ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ.
ಆಯ್ತು.
ಎಸ್, ಅಡುಗೆ ಮಜಾ ಮಾಡ್ಕೊತ ಅಡುಗೆ ಮಾಡೋದು ಅಷ್ಟೇ, ಆಮೇಲೆ ತಿನ್ನೋದು, ಅದೇ ಖುಷಿ.
ಅಷ್ಟೇ ಅಷ್ಟೇ.
Okay okay, good luck, good luck.
okay, ಸರಿ, ಬನ್ನಿ ಹೋಗೋಣ.
ಹೋಗ್ತಾರೆ ನೋಡಿ, ನಾವೀಗ ಒಳಗಡೆ ಹೋಗ್ತಾ ಇದೀವಿ ಇವ್ರ ಜೊತೆಗೆ.
ಹಾಂ, ಹೋಗಿ ಹೋಗಿ ಹೋಗಿ.
ಬನ್ನಿ ನೋಡೋಣ ಹೇಗ್ ಮಾಡೋದಂತ.
ಓಕೆ ಓಕೆ.
ಸುಂದರ ಪರಿಕಲ್ಪನೆಯೊಂದಿಗೆ ರೂಪುಗೊಂಡ ಈ ಹೋಟೆಲ್ನ ಒಳಗಡೆ ಪ್ರವೇಶಿಸುವಂತೆಯೇ ನಮಗೆ ಸಾವಯವ ಮೇಳ, ಸಾವಯವ ವಸ್ತುಗಳ ಮಳಿಗೆ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುವ ಸ್ಥಳ, ಪಕ್ಕದಲ್ಲಿಯೇ ಪುಟ್ಟದಾದ ಸುಸಜ್ಜಿತ ಅಡುಗೆ ಮನೆ, ಮಹಡಿಯನ್ನೇರುತ್ತಿದ್ದಂತೆಯೇ ರೆಸ್ಟೋರೆಂಟ್ ಜೊತೆಗೆ ವಿಶೇಷ ಕಾರ್ಯಕ್ರಮಗಳಿಗಾಗಿ ಇರುವಂತಹ ಸುಸಜ್ಜಿತ ಹಾಲ್ ಇತ್ಯಾದಿಗಳನ್ನು ನಾವು ನೋಡಬಹುದು. ಇದೀಗ ಈ ಅಡುಗೆ ಮನೆಯಲ್ಲಿ ನಾನು ಮಾಡುವ ಅವಲಕ್ಕಿ ಮನೋಹರಕ್ಕಾಗಿ ಯಾರೆಲ್ಲ ತಯಾರಿ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಇವತ್ತು ಇವರು ಲಕ್ಷ್ಮೀ ಝಾನ್ಸಿ ಭಟ್ ಅಂತ ತುಂಬಾ
ಹಾ, ನಮಸ್ತೆ.
ಏನ್ ಬರೀ ಎಲ್ಲ ಅವಲಕ್ಕಿ ಆ ಥರದೇ ಮಾಡ್ತಾರೆ
ಎಕ್ಸ್ಪರ್ಟ್ ಇವರು.
ಅದೇ ನಾನು ನಮ್ಮ ಊರ್ ಕಡೆ ತುಂಬಾ ಗಟ್ಟಿ
ಎಲ್ರು.
ಅವ್ರ ಕಡೆ ಸ್ಪೆಷಲ್
ಅವಲಕ್ಕಿ ಅಲ್ಲ, ಇದು ತೆಳು ಅವಲಕ್ಕಿ ಇಲ್ವಾ?
ಶೆಫು ರಾಜೇಶ್ ಅವ್ರು ಇರ್ಬೇಕು, ಸುನೀತಾ ಬಂದ್
ಹಾ ಹಾ, ನಿಮ್ಮ ಹೆಸರು ಹೇಳ್ಬಿಡಿ, ನಾನು ಹೇಳ್ತೀನಿ.
ರಾಜೇಶ್, ರಾಜೇಶ್ ಸುನೀತಾ.
ಅಲ್ಲ, ನೀವು ಹೇಳ್ಬಿಡಿ, ನೀವು ಹೇಳ್ಬಿಡಿ, ನೀವು ಅಲ್ಲ, ನೀವು ಬನ್ನಿ.
ಹಾ,
ಅವರು
ಷಣ್ಮುಖ ಅವ್ರು ಸುಮ್ನೆ ಕ್ಯಾಮ್ರಾ ಇಟ್ಕೊಂಡು ನಿಲ್ತಾರೆ ಅವರು.
ಅಲ್ಲ, ನಂದು ಯೂಟ್ಯೂಬ್ ಇದೆ, ನಾನು ಯೂಟ್ಯೂಬಲ್ಲಿ ಹಾಕು.
ಕ್ಯಾಮ್ರಾಮನ್ ಅವ್ರದ್ದು ಒಂದು ಚಾನೆಲ್ ಇದೆ, ಯೂಟ್ಯೂಬ್ ಚಾನೆಲ್.
ಅದೇ ಅದ್ರಲ್ಲಿ ಹಾಕೋಕೆ ನಿಮ್ದೊಂದು ಅಡ್ವರ್ಟೈಸ್.
ನೀವು ಕ್ಯಾಮ್ರಾ ಇಟ್ಕೊಂಡು ನಿಲ್ಲಿ, ಈಗ ಕ್ಯಾಮ್ರಾ ಇಟ್ಕೊಂಡು ನಿಲ್ಲಿಪ್ಪ, ತಗೊಂಬನ್ನಿ.
ಎಲ್ಲದೂ ಮಾಡ್ತಾ ಇದ್ದಾರೆ ಈಗ, ಎಲ್ಲದೂ ಆಗ್ತಾವೆ, ಎಲ್ಲದೂ ಆಗುತ್ತೆ.
ಸರ್, ಒಂದು ನಿಮಿಷ. ಹಾ, ನನ್ನ ಚಾನೆಲ್ ಇದೆ.
ಅವ್ರದ್ದು ಯೂಟ್ಯೂಬ್ ಚಾನೆಲ್ ಇದೆ.
ಇವ್ರ ಜೊತೆ ನಾನು ಚಂದನದಲ್ಲಿ ಮೊದಲು ಮಾಡಿದ್ದೆ. ಆವಾಗ ನಮ್ಮೂರ್ ಕಡೆ ಮತ್ತೊಂದು ಮನೋಹರ ಮಾಡಿದ್ದೆ. ಈ ಸಲ ಅವಲಕ್ಕಿ.
ಅದಕ್ಕೆ ನಾನು ಮನೋಹರ್ ಅಂದ್ರೆ ಓಕೆ ಸೇಮ್ ಅಂತಾರ, ಇಲ್ಲ ಖುಷಿ ಆಯ್ತು ಅದು.
ಅದೇ ಅದೇ. ನೀವು ಅವ್ರ ಹೆಸರೇ ಆಗ್ಲಿ, ಬನ್ನಿ, ನೀವು ನಿಮ್ಮ ಹೆಸರು ಹೇಳಿ.
ಹಾ, ರಾಜೇಶ್ವರ ಬನ್ನಿ. ಹಾ,
ಹಾಂ, ಹೇಳಿ.
ನೋಡಿ, ನಾವೀಗ ಅಡುಗೆ ಮನೆ ಬಂದಿದ್ದೀವಿ. ಅಡುಗೆ ಮನೆಯಲ್ಲಿ ಇವ್ರದ್ದೆಲ್ಲ ನಂಗೆ ಹೊಸ ಪರಿಚಯ, ಪ್ರವೀಣ್ ಅವ್ರು ಮಾಡ್ಕೊಡ್ತಾರೆ.
ಇದು ಸಮುದಾಯ ಅಡಿಗೆ ಅಂತ ಇದು ಒಂದು ಹೊಸ ಕಾನ್ಸೆಪ್ಟ್, Community Cooking ಅಂತ.
ಹಾಂ
ಅಂದ್ರೆ ರೆಸ್ಟೋರೆಂಟ್ ನಮ್ದು, ಅಡಿಗೆ ನಿಮ್ದು ಅಂತ. ಇಲ್ಲಿ ರೆಸ್ಟೋರೆಂಟ್ ನಮ್ದು, ಅಡಿಗೆ ಲಕ್ಷ್ಮಿ ಅವ್ರದ್ದು, ಲಕ್ಷ್ಮಿ ಝಾನ್ಸಿ ಅವ್ರದ್ದು.
ಝಾನ್ಸಿ ಅವರು
ಸೊ ಇದು ಸಮುದಾಯ ಕುಕಿಂಗ್ ಅಲ್ಲಿ ಹೇಗಂದ್ರೆ ಎಲ್ಲ ಒಂದು ನಮ್ಮ ಸಮುದಾಯದ ಜನಗಳಿಲ್ಲಿ ಇರ್ತಾರೆ. ಪ್ರತಿ ಭಾನುವಾರ ಆರ್ಗ್ಯಾನಿಕ್ ಸಂತೆ ಅಂತ ನಡೀತಾ ಇರತ್ತೆ ಇಲ್ಲಿ. ಸೊ ಇಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ, ಸಾವಯವ ಮೇಳ ಇರುತ್ತೆ, ಬಫೆ ಬ್ರೇಕ್ಫಾಸ್ಟ್ ಇರುತ್ತೆ. ಸೊ ಈ ತರದ ಎಲ್ಲ ಸಮುದಾಯವರು ಇಲ್ಲಿ ಅಡಿಗೆ ಮಾಡ್ಕೊಟ್ಟಿದ್ದನ್ನ ಅವರು ರುಚಿ ನೋಡ್ತಾರೆ. ಸೊ ಇಲ್ಲಿ ನಮ್ಗೆ ಜೊತೆಗೆ ಸುನೀತಾ ಅವರಿದ್ದಾರೆ, ಇವರು ನಮ್ಗೆ ಸೆಲೆಬ್ರಿಟಿ ಕೋಆರ್ಡಿನೇಟರ್, ರಾಜೇಶ್ ಅವ್ರು ಶೆಫ್ ಇದ್ದಾರೆ ಈ ಒಂದು ಕೆಫೆಗೆ, ಷಣ್ಮುಖ ಅವರಿದ್ದಾರೆ, ಇವರು ಕ್ಯಾಮ್ರಾಮನ್. ಸೊ ಎಲ್ಲರೂ ಸೇರಿ ಒಂದು ಅಡಿಗೆ ಮಾಡಿ ಎಲ್ರಿಗೂ ರುಚಿ ಉಣಿಸೋದು ಇದು ಒಂದು ಕಾನ್ಸೆಪ್ಟ್.
ಹಾಂ
ಈ ಪ್ರತಿ ವಾರ ಇದು ಯೂಟ್ಯೂಬ್ ಅಲ್ಲಿ ಬರುತ್ತೆ, ಆರ್ಗ್ಯಾನಿಕ್ಸ್ ಅಂತ ಇವ್ರದ್ದು ಅದ್ರಲ್ಲಿ ಬರುತ್ತೆ, ಗ್ರೀನ್ ಪಾತ್ ಅವ್ರದ್ರಲ್ಲಿ.
ಕರೆಕ್ಟ್,
ಇದು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇವ್ರ ಪರಿಚಯನ ನಿಮ್ಗೆ ಮಾಡ್ಕೊಡ್ತಾ ಇರ್ತೀನಿ. ಅಂದ್ರೆ ಇವ್ರು ತೆರೆ ಹಿಂದಿರೋರು ಅಲ್ಲ, ತೆರೆ ಮುಂದೆ ನಾನು ನಿಮಗೆ ಪರಿಚಯ ಮಾಡ್ತಾ ಇರೋದು.
ಹೌದು ಹೌದು ಹೌದು.
ತುಂಬಾ ಖುಷಿ ಆಗುತ್ತೆ. ಯಾವ ರೀತಿ ಬರುತ್ತೆ ಅಂತ ನಾನು ನೆಕ್ಸ್ಟ್ ತೋರಿಸ್ತೀನಿ. ಖುಷಿ ಆಯ್ತು.
ಎಸ್, ಮಾಡೋಣ ಬನ್ನಿ ಹಾಗಿದ್ರೆ.
ಧನ್ಯವಾದ.
ನೋಡಿ, ಇವರೇ the green path ರೆಸ್ಟೋರೆಂಟ್ನ ಓನರ್ ಜೈರಾಮ್ ಅವರು. ಸಾವಯವ ಬೆಳೆಗಳ ಕುರಿತಾದ ಇವರ ಪರಿಶ್ರಮ, ಹಲವಾರು ಸಾಧನೆ, ಇವರ ಸದುದ್ದೇಶ ಇತ್ಯಾದಿಗಳ ಕುರಿತಾದ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಲವಾರು ಟಿವಿಗಳಲ್ಲಿ ನೋಡಬಹುದು.
ರಾಜ್ಕುಮಾರ್ 200 ಸಿನಿಮಾಗಳನ್ನು ಮಾಡಿದ್ರು. 200 ಸಿನಿಮಾಗಳನ್ನು ವಿಶಿಷ್ಟ ಸಿನಿಮಾಗಳನ್ನು ಮಾಡಿದ್ರು. 200 ಸಿನಿಮಾಗಳಲ್ಲಿ ವೆರೈಟಿ ವೆರೈಟಿ ಪಾತ್ರಗಳನ್ನು ಮಾಡಿದ್ರು. ಭಕ್ತಿಯಿಂದ ಹಿಡಿದು ವೆಸ್ಟರ್ನ್ ವರೆಗೆ ಮಾಡಿದ ಸಿನಿಮಾ. 78ರಲ್ಲಿ ಬಂದಂಥ ಸಿನಿಮಾ ಆಪರೇಷನ್ ಕರ್ನಾಟಕಕ್ಕೆ, ಅದೊಂದು ಜೇಮ್ಸ್ ಬಾಂಡ್ ಶೈಲಿ ಸಿನಿಮಾ. ಆ ಸಿನಿಮಾದಲ್ಲಿ ವೆಸ್ಟರ್ನ್ ಶೈಲಿ ಗೀತೆಗಳು ಬೇಕು ಅಂತೇಳಿ ಕಂಪೋಸ್ ಮಾಡಿದ ಜಿ.ಕೆ. ವೆಂಕಟೇಶ್. ಅಂತ ವೆಸ್ಟರ್ನ್ ಶೈಲಿ ಗೀತೆಗಳನ್ನು ಕೂಡ ಡಾಕ್ಟರ್ ರಾಜ್ಕುಮಾರ್ ಅದ್ಭುತವಾಗಿ ಹಾಡಿರುವ ಸಾಕ್ಷಿ ಈ ಗೀತೆ ಸಾಕ್ಷಿ. ರಾಜ್ಕುಮಾರ್ ಅದ್ಭುತವಾದ ರೇಂಜ್ ಇದ್ದಂಥ ಜೀನಿಯಸ್ ಗಾಯಕ. ಭಕ್ತಿ ಗೀತೆ ಆದ್ರೂ ಸರಿ, ವೆಸ್ಟರ್ನ್.
ಸುಪ್ರಭಾತದ ಸಮಯದಲ್ಲಿ ಈ ಗ್ರೀನ್ ಪಾತ್ ರೆಸ್ಟೋರೆಂಟ್ಗೆ ಬಂದುಬಿಟ್ರೆ ಎಷ್ಟೊಂದು ಜನರ ಪರಿಚಯ, ಹಲವಾರು ಗಣ್ಯರ ಭೇಟಿ, ಜೊತೆಗೆ ಸಾವಯವದ ಕೃಷಿಯ ಕುರಿತಾದ ಹಲವಾರು ಚಿಂತನೆಗಳ ಅನುಭವ ಇತ್ಯಾದಿಗಳೊಂದಿಗೆ ಖುಷಿಯ ಕ್ಷಣವನ್ನು ನಾವು ಅನುಭವಿಸಬಹುದು. ಇವರು ನೋಡಿ, ಪ್ರತಿಭಾನ್ವಿತ ಸಂಗೀತಗಾರ್ತಿ, ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂತಹ ಪದ್ಮಿನಿಯವರು, ಹಾಗೆಯೇ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಬಿ ಶ್ರೀನಿವಾಸ್ ಮತ್ತು ತಂಡದವರು, ಹಾಗೆ ಇವರು ಚಿಂತಕ ಸಾಧಕ ಪುಷ್ಪನಾಥ್ ಅವರ ಪತ್ನಿ ಉಮಾ ಅವರು, ಇವರು ಜಯಂತ್ ಅಂತ, ಹೀಗೆ ಹಲವಾರು ಜನರ ಭೇಟಿ ಖುಷಿಯನ್ನು ಕೊಟ್ಟಿತು. ಈ ಸಮುದಾಯ ಕುಕ್ಕಿಂಗ್ ಕಾರ್ಯಕ್ರಮದಡಿಯಲ್ಲಿ ನಾನು ಮಾಡಿದ ಅವಲಕ್ಕಿ ಮನೋಹರದ ವಿಡಿಯೋವನ್ನು ಮಾಡಲು ಸಾಧ್ಯವಾಗಲಿಲ್ಲ. ತೆಳುವಾದ ಅವಲಕ್ಕಿ ಅಥವಾ ಗಟ್ಟಿಯಾದ ಅವಲಕ್ಕಿ, ಕೊಬ್ಬರಿ ಅಥವಾ ತೆಂಗಿನ ತುರಿ, ಬೆಲ್ಲ, ಎಳ್ಳು, ಗೋಡಂಬಿ, ಬಾದಾಮಿ, ಏಲಕ್ಕಿ ಪುಡಿ, ತುಪ್ಪ ಇವಿಷ್ಟು ಇದ್ದರೆ ಅವಲಕ್ಕಿ ಮನೋಹರವನ್ನು ಸುಲಭವಾಗಿ ಆರೋಗ್ಯಕರವಾಗಿ ಮಾಡಬಹುದು.
ಗೋಡಂಬಿ, ಬಾದಾಮಿ, ಎಳ್ಳನ್ನು ತುಪ್ಪದಲ್ಲಿ ಹುರಿದು ಅವಲಕ್ಕಿಯನ್ನು ಸಹ ತುಪ್ಪದಲ್ಲಿ ಹುರಿಯಬೇಕು. ನಂತರ ತೆಂಗಿನಕಾಯಿ ಮತ್ತು ಬೆಲ್ಲದ ಪಾಕದಲ್ಲಿ ಏಲಕ್ಕಿ ಪುಡಿಯೊಂದಿಗೆ ಮಿಶ್ರಣ ಮಾಡಿದರೆ ಅವಲಕ್ಕಿ ಮನೋಹರವು ಸಿದ್ಧವಾಗುತ್ತದೆ.
Thank you.
ಬಿಸಿ ಇದೆಯಾ? ಬಿಸಿ ತುಪ್ಪ. ಅದು ತೆಳು ಅವಲಕ್ಕಿ ಆದ್ರೆ ಇದು ಮಾಡ್ಬೋದು.
Thank you sir. Srinivas sir, Shashikala madam, thank you.
ಇದು ಗರಿ ಗರಿಯಾಗಿರುತ್ತೆ, ಇದು ಚೆನ್ನಾಗಿರುತ್ತೆ.
ಮುಂದಿನ ಗೀತೆ ಮತ್ತೊಂದು ಅದ್ಭುತವಾದ ಗೀತೆ.
ಇದನ್ನ ಒಂದು ತಿಂಗಳ ಇಟ್ಟರು ಹಾಳಾಗಲ್ಲ.
ಕನ್ನಡ ಸಿನಿಮಾ ರಂಗದ ಒಂದು ಮ್ಯಾಗ್ನಮ್ ಓಪಸ್ ಅಂತ ಹೇಳಿ ಬಂಗಾರದ ಮನುಷ್ಯ ಸಿನಿಮಾನ ಕರೀತಾರೆ.
ತುಪ್ಪದಲ್ಲಿ ಮಾಡಿರೋದ್ರಿಂದ ಕೃಷ್ಣನಿಗೆ ನೈವೇದ್ಯಕ್ಕೆ ಒಳ್ಳೆಯದು.
ಬಂಗಾರದ ಮನುಷ್ಯ ಸಿನಿಮಾ ಹಿಟ್ಟಾಗಿ ನೂರಾರು.
ಸೂಪರ್ ಆಗಿದೆ. ನೋಡಿ, ಅವಲಕ್ಕಿ ಮನೋಹರನ ಎಲ್ಲರೂ ಖುಷಿಯಿಂದ ತಿಂತಾ ಇದ್ದಾರೆ.
ದೀಪ ಎಲ್ರಿಗೂ ಈ ಸವಿಯನ್ನು ಹಂಚ್ತಾ ಇದ್ದಾರೆ.
ಅವಲಕ್ಕಿಯಿಂದ ಮಾಡಿರೋದು.
ಅವಲಕ್ಕಿ ಮನೋಹರ ಇದು ಅವಲಕ್ಕಿ, ಕಾಯಿ, ಬೆಲ್ಲ, ತುಪ್ಪದಲ್ಲಿ ಹುರಿದಿದ್ದು. ಅದು ತೆಳು ಅವಲಕ್ಕಿ ಆದರೆ ಇನ್ನೂ ಖುಷಿಯಾಗಿರುತ್ತೆ.
ಸರ್, ಒಂದ್ ನಿಮಿಷ ಅವರಿಗೆ ಗಿಫ್ಟ್ ಕೊಟ್ಬಿಡೋಣ. ಪದ್ಮಿನಿ ಓಕ್ ಅವರು ಬೆಳಗ್ಗೆ ಇವತ್ತಿನ ನಮ್ಮ ವಿಶೇಷ ಅತಿಥಿಯಾಗಿ ಬಂದಂತಹ ಡಾಕ್ಟರ್ ಪದ್ಮಿನಿ ಓಕ್ ಅವರಿಗೆ ಜಯರಾಮ್ ಸರ್ ಕಡೆಯಿಂದ ಪ್ರೀತಿಯ ನೆನಪಿನ ಕಾಣಿಕೆ. Thank you so much for being with us. ಈಗ ಅದ್ಭುತವಾಗಿ ಹಾಡು ಕೂಡ ಕಾಯ್ತಾ ಇದೀವಿ. ಹಿಂದೂಸ್ತಾನಿನೇ ಹಾಡಿ ನಮ್ಗೆ ಇವತ್ತು ನೀವು. ಚಪ್ಪಾಳೆ ಕೊಡಬೇಕು. ಶ್ರೀನಿವಾಸನ್ ಅವ್ರ ಹುಟ್ಟುಹಬ್ಬ ಅಂತ ಕೂಡ ನೋಡಿ, ಈ ಒಂದು ಸಾವಯವ ಆರ್ಗ್ಯಾನಿಕ್ ಸಂತೆಯಲ್ಲಿ, ಭಾನುವಾರದ ಆರ್ಗ್ಯಾನಿಕ್ ಸಂತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಹಾಡು ಹಾಡ್ತಾ ಅವ್ರ ಬರ್ಡೇ ಕಳೀತಾ ಇದ್ದಾರೆ ಅಂದ್ರೆ ಎಷ್ಟು ಖುಷಿ ಆಗ್ತಾ ಇದೆ. ಪದ್ಮಿನಿ ಎಲ್ ಓಕ್ ಅಂತ ಅವರು ಸಿಂಗರ್ ಹಾಗೂ ಆಕ್ಟ್ರೆಸ್ ಅಲ್ಲದೆ ಎಲ್ರಿಗೂ ಗೊತ್ತಿರೋ ಹಾಗೆ ಅನಂತ್ ಕುಮಾರ್, ತೇಜಸ್ವಿನಿ ಅನಂತ್ ಕುಮಾರ್ ಅವರ ತಂಗಿ ಕೂಡ ಆಗಿದ್ದಾರೆ. ಸಂಗೀತದಲ್ಲಿ ಬಹಳಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಬನ್ನಿ, ಅವ್ರನ್ನ ವೇದಿಕೆಯಲ್ಲಿ ಕರೆದುಬಿಟ್ಟು ಹಾಗೆ ಅವ್ರ ಪರಿಚಯವನ್ನು ಹಾಗೆ ಮಾಡೋಣ. ಹಾಗೆ ಚಿನ್ಮಯ್ ಮಹೇಶ್ ಅವ್ರು ತಗೊಂಡ್ರು. ಶಶಿಕಲಾ ಅವರು, ಜೋರಾದ ಚಪ್ಪಾಳೆ ಬರ್ತಾ ಇರಲಿ. ಶ್ರೀ ಮಂಜುನಾಥ್ ಬಿಜಿ ಅವರು, ಸವಿತಾ ಶ್ರೀನಿವಾಸ್ ಅವರು, ಹಾಗೆ ನಮಗೆ ಕಮ್ಯುನಿಟಿ ಕುಕ್ಕಿಂಗ್ ಅಲ್ಲಿ ಲಕ್ಷ್ಮೀ ಝಾನ್ಸಿ ಭಟ್ ಅವರು ಬಂದಿದ್ದಾರೆ. ಅವರು ಬೆಳಗ್ಗೆಯಿಂದ ಒಂದು ಅಡುಗೆ ಮಾಡಿದ್ದಾರೆ. ಅವ್ರಿಗೂ ಕೂಡ ತಗೊಂಬಂದು ಕೊಡಿ, ಹಾಗೆ ಟೇಸ್ಟ್ ಕೊಡಿ ಕೊಡಿ, ಟೇಸ್ಟ್ ಮಾಡಿ ಸರ್ಟಿಫಿಕೇಟ್ ಕೊಡಿ. ಹೇಳಿ ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಹೇಳಿ ಹಾಗೆ.
ಇದು ಅವಲಕ್ಕಿ ಮನೋಹರ ಅಂತ, ಅಂದರೆ ಶ್ರೀಕೃಷ್ಣನಿಗೆ ಪ್ರೀತಿಯಾದಂಥ ಸುಧಾಮನ ಅವಲಕ್ಕಿ ಅಂತಾರೆ. ಅದು ಆರ್ಗ್ಯಾನಿಕ್ ಅವಲಕ್ಕಿಯಿಂದ ಮಾಡಿರೋದು, ಬೆಲ್ಲ ಹಾಕಿ ಮಾಡಿರೋದ್ರಿಂದ ಇದನ್ನು ಒಂದು ತಿಂಗಳ ಇಟ್ಟರು ಹಾಳಾಗೋಲ್ಲ. ಉಂಡೆನೂ ಮಾಡ್ಬೋದು. ಉಂಡೆ ಮಾಡುವಾಗ ಅದು ಪುಡಿ ಮಾಡ್ಕೋಬೇಕಾಗತ್ತೆ. ಇದು ಡೈರೆಕ್ಟಾಗಿ ಹಾಗೆ ಮಾಡಿರೋದು. ಇದು ತೆಳು ಅವಲಕ್ಕಿಯಿಂದ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಕರಿಯೋದು ಏನು ಬೇಡ, ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಇಲ್ಲಾಂದರೆ ತೆಳು ಅವಲಕ್ಕಿ ಆದ್ರೆ ತುಪ್ಪನೂ ಸೇರಿಸ್ಬೇಕು ಅಂತಿಲ್ಲ. ಎಲ್ಲ ಟೇಸ್ಟ್ ನೋಡಿ. ಇದು ಒಂದು ತಿಂಗಳ ಇಟ್ಟರು ಏನು ಹಾಳಾಗೋಲ್ಲ.
ಇದು ಅಲ್ಲ ಅವಲಕ್ಕಿ
ಇದು ನಮ್ಮದು ಉತ್ತರ ಕನ್ನಡ ಜಿಲ್ಲೆದು ಸ್ಪೆಷಲ್, ಇದು ಅವಲಕ್ಕಿ ಮನೋಹರ ಅಂತ.
ಅಲ್ಲ, ಮನೋಹರವಾಗಿದೆ.
ಹೌದು, ನಾನು ಇನ್ನೊಂದು ಹೇಳಬೇಕು ಅಂದರೆ, ನಾನೀಗ 10 ವರ್ಷದ ಹಿಂದೆ ಕನ್ನಡ ಟಿವಿಯಲ್ಲಿ ನಮ್ಮೂರಿನಲ್ಲಿ ಮಾಡೋ ಕಡಲೆ ಹಿಟ್ಟಿನ ಮನೋಹರ ಮಾಡಿದ್ದೆ. ಈಗ ಪ್ರವೀಣರ ಜೊತೆಗೆ ಈಗ 10 ವರ್ಷದ ನಂತರ ಈಗ ಈ ಅವಲಕ್ಕಿ ಮನೋಹರ ಮಾಡ್ತಾ ಇರೋದು ನಂಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಈ ಜೈರಾಮ್ ಅವರು ನಮ್ಮ ಅಣ್ಣನ ಫ್ರೆಂಡ್ ಅಂತೆ. ಇಲ್ಲಿ ಬಂದಮೇಲೆ ತುಂಬ ಖುಷಿಯಾಗಿ ನನಗಂತೂ ಇಲ್ಲಿ ಮನೆಗೆ ಬಂದಂಗೆ ಅನಿಸ್ಬಿಡ್ತು. ನಾನಿಲ್ಲಿ ಅದು ಆರ್ಗ್ಯಾನಿಕ್ ಸಂತೆ ಬಂದೆ ಅಂತ ಅನಿಸ್ಲೇ ಇಲ್ಲ, ತುಂಬ ಖುಷಿ ಆಯಿತು. ಹೀಗೆ ಎಲ್ಲರೂ ಇಲ್ಲಿ ಬಂದು ಈ ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಹೇಳೋದು ಅಂದರೆ, ಇಂಥ ಆರ್ಗ್ಯಾನಿಕ್ ಸಂತೆಯಲ್ಲಿ ಬಂದರೆ ನಿಮಗೆ ಇವರು ಹೇಳ್ದಂಗೆ ಗಾನ ಖಾನ ಅಷ್ಟೇ ಅಲ್ಲ, ನಮ್ಮ ಮನಸ್ಸಿನ ನೆಮ್ಮದಿನೂ ಸಿಗುತ್ತೆ. ಎಲ್ಲ ಬಂದು ಇಲ್ಲಿ ಎಂಜಾಯ್ ಮಾಡೋಗಿ ಸಿಗೋ ಒಂದು ಸಂಡೆಯನ್ನು ಖುಷಿಯಾಗಿ ಪಡೆಯಿರಿ, ನಿಮ್ಮ ದಿನವನ್ನು ಖುಷಿಯಾಗಿ ಕಳೆಯಿರಿ ಅಂತ ಹೇಳ್ತೀನಿ. ಗಾನ ಖಾನ ಹಾಂ ಹಾಂ ತುಂಬ ಖುಷಿ ಆಯಿತು. ಯಾಕೆಂದ್ರೆ ಇವತ್ತು ಎಲ್ಲರ ಜೊತೆಗೆ ಇದ್ದೀನಿ, ತುಂಬ ಖುಷಿ ಆಯಿತು. ಇವತ್ತಿನ ದಿವಸ ನಿಮ್ಮೆಲ್ಲರೊಟ್ಟಿಗೆ ಕಳೆದಿದ್ದಂತೂ ಇನ್ನೂ ತುಂಬ ಖುಷಿ ಆಯಿತು. ಅದೇ
ನಿಮ್ಮ ಯೂಟ್ಯೂಬ್
ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಂದರೆ Jhansi Ideas ಅಂತ. ನಾನೀಗ 60 ವರ್ಷ, 61 ವರ್ಷ ನಂಗೆ ರನ್ನಿಂಗು. ನಾನೀಗ ಇತ್ತೀಚೆಗೆ ಕಲ್ತ್ಕೊಂಡಿದ್ದಾದರೂ ನನಗೆ ಗೊತ್ತಿರೋದನ್ನು 4 ಮಂದಿಗೆ ಹಂಚಬೇಕು ಅಂತ ಮಾಡಿರೋದು. ಮೊನಿಟೈಸ್ ಆಗಿದೆ. ನೀವು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Jhansi Ideas ಅಂತಿದೆ.
Thank you, thank you madam, thank you so much.
ಪ್ರೀತಿ ದೇವರು ಕಾಲವೇಷ ಮೀರಿದ ಭಾವ ಸೇವ ಅತಿ ಮಧುರ.
ಮಧುಕರ ಸ್ನೇಹ ಅತಿ ಮಧುರ, ಸ್ನೇಹ ಅತಿ ಮಧುರ.
ಹೀಗೆ ನನ್ನ ಹಲವಾರು ಸಂಭ್ರಮದ ಕ್ಷಣಗಳು ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.